Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಹಾಗೂ ಆದರಹಳ್ಳಿ ಗ್ರಾಮದ ಯುವಕರು ಕಾಂಗ್ರೆಸ್ ಸೇರ್ಪಡೆ. ಹೌದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಹಾಗೂ ಜನಪರ ಯೋಜನೆಗಳಿಗೆ ಮನಸೋತು ಅನೇಕ ಯುವಕರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಿಆರ್ ಕೊಪ್ಪದ್ ಹೇಳಿದರು. ಇಂದು ಸಾಯಂಕಾಲ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವ ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ ಅವರ ಮನೆಯಲ್ಲಿ ಲಕ್ಷ್ಮೇಶ್ವರ ತಾಲೂಕಿನ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರಾದ ಮುತ್ತಣ್ಣ ಗಡಪ್ಪನವರ, ಎಸ್ಸಿ ಘಟಕದ ಶೇಖಣ್ಣ ಲಮಾಣಿಯವರ ನೇತೃತ್ವದಲ್ಲಿ ತಾಲೂಕಿನ ಆದರಹಳ್ಳಿ ಹಾಗೂ ಅಡರಕಟ್ಟಿ ಗ್ರಾಮದ ಅನೇಕ ಯುವಕರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಅಡರಕಟ್ಟಿ ಹಾಗೂ ಆದರಹಳ್ಳಿ ಗ್ರಾಮದ ಮಂಜಪ್ಪ ಮುಳಗುಂದ್, ಪಾಂಡಪ್ಪ ಲಮಾಣಿ, ಸಂತೋಷ್ ಲಮಾಣಿ, ಚೇತನ್ ಲಮಾಣಿ, ಮಂಜು ಬ್ಯಾಡಗಿ, ವೆಂಕಟೇಶ್ ಲಮಾಣಿ, ಈರಣ್ಣ ಮಾಂತ ಶೆಟ್ಟರ್, ಕೃಷ್ಣ ಲಮಾಣಿ, ಧರ್ಮಣ್ಣ ಲಮಾಣಿ, ರುದ್ರಪ್ಪ ಲಮಾಣಿ, ಟೋಪಣ್ಣ ಲಮಾಣಿ, ಉಮೇಶ್ ಲಮಾಣಿ, ಕಿರಣ್ ಬಂಡಿ, ನಾಗರಾಜ್ ಲಮಾಣಿ, ಮಲ್ಲೇಶ್ ಲಮಾಣಿ, ರಾಜೇಶ್ ಸನದಿ, ನಿಂಗನಗೌಡ ಪಾಟೀಲ್, ಶರೀಫ್ ಸಾಬ್ ವಾಲಿಕಾರ್ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡರು. ವೀರಣ್ಣ ಹಡಪ ಜೊತೆ ಶಶಿಧರ್ ಸಿರಸಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ರಾಜ್ಯದಲ್ಲಿ ನಡೆದಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯರ ಹಾಗೂ ಡಿ ಕೆ ಶಿವಕುಮಾರ್ ಅವರ ಕಾರ್ಯವೈಖರಿಗಳಿಗೆ ಮೆಚ್ಚಿ ಇವತ್ತು ಪ್ರತಿಯೊಬ್ಬ ಆ, ಗ್ರಾಮದ ಯುವಕರು ಇವತ್ತು ಸಿಡಿದೆದ್ದು ಆ ಪಕ್ಷದ ಆ, ಕ- ಖಂಡನೆ ಆದಂತಹ ವಿಚಾರಗಳನ್ನ ಎಲ್ಲರೂ ಕೂಡ ಒಕ್ಕೊರಲಿಂದ ಅವರು ತಮ್ಮ ಇದರ ಪ್ರಕಾರ ಹೇಳಿ ಇವತ್ತು ಅಡಕಟ್ಟಿರ್ಬೋದು ಮತ್ತು ನಮ್ಮ ಆದರಹಳ್ಳಿ ಗ್ರಾಮದ ಇನ್ನೂ ಅನೇಕ ಆ, ಯುವಕರು, ಹಿರಿ ಯಜಮಾನರು ಇವತ್ತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸಿ, ಅವರು ಮುಂದಿನ ದಿನಗಳಲ್ಲಿ ನಮ್ಮ ಮನೆಯ ಸೋದರರಂತೆ, ನಮ್ಮ ಮನೆಯ ಯಜಮಾನರಂತೆ ಅವರನ್ನ ನಾವು ಸದಾ ನೋಡಿಕೊಂಡು ಪಕ್ಷದ ಧ್ಯೇಯ ಧ್ಯೇಯಕ್ಕಾಗಿ, ಅಭಿವೃದ್ಧಿಗಾಗಿ ಅವರಿಗೆಲ್ಲರಿಗೂ ಕೂಡ ಒಂದು ಶಕ್ತಿಯನ್ನ ನಾವೆಲ್ಲ ನಾವು ಕೊಡ್ತೇವೆ. ಅವರು ನಮ್ಮ ಸೋದರರಾಗಿ ನಾಳೆ ನಮ್ಮ ಪಕ್ಷದ ಅಭಿವೃದ್ಧಿಗೆ ಸಹಕಾರ ನೀಡಲಿ ಅಂತಕ್ಕಂಥ ವಿಚಾರಗಳನ್ನ ಅವರಿಗೆ ತಿಳಿಸೋದ್ರ ಜೊತೆಗೆ ಇವತ್ತು ಈ ಚುನಾವಣೆಯ ಸಂದರ್ಭದಲ್ಲಿ.
ಮಧ್ಯದ ಯುವಕ ಮಿತ್ರರು ಸಹಿತ ಅವರನ್ನು ಒಪ್ಪಿಕೊಂಡು ಅವರಿಗೆ ನಾವು ಹೊರಗಿನಿಂದ ಬಂದರು ಒಳಗಿನಿಂದ ಬಂದರು ಅನ್ನುವಂಥ ಭಾವನೆ ಇಲ್ಲ. ಅವರು ನಮ್ಮವರೇ, ನಾವೆಲ್ಲರೂ ಇವತ್ತಿನಿಂದ ಒಂದೇ ಮನೆಯವರಾದ್ವಿ ಅನ್ನುವಂಥ ಭಾವನೆ ಒಳಗೆ ಕಂಡಾಗ ಪ್ರೀತಿಯನ್ನು ಹೆಚ್ಚಾಗ್ತದೆ. ಆ ದೃಷ್ಟಿಯೊಳಗೆ ನಾಳೆ ತಾನೇ ಚುನಾವಣೆಯ ಕಡೆಯ ಪರ್ವ. ಆ ಚುನಾವಣೆಯೊಳಗೆ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ತಮ್ಮೆಲ್ಲರೂ ಒಂದು ಪ್ರಯತ್ನ ಇವತ್ತಿನಿಂದ ನಡೆಯಲಿ ಅಂತ ಹೇಳಿ ಧನ್ಯವಾದ.